ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ದೇಶದಲ್ಲಿ ರಾಜಕೀಯ ನೈತಿಕತೆ ಅನ್ನೋದಿದೆಯಲ್ಲ, ಅದೇನಾದರೂ ಉಳಿದಿದೆಯಾ? ಬಹಳ ಮುಖ್ಯವಾದ ಪ್ರಶ್ನೆ ಇದು. ಯಾಕೆಂದ್ರೆ ಒಂದು ಸಮಾಜದಲ್ಲಿ ರಾಜಕೀಯ ನೈತಿಕತೆ ಅನ್ನುವುದು ಮಾಯ ಆದರೆ ಆ ದೇಶ ಉಳಿಯುವುದು ಕಷ್ಟ, ಸಮಾಜ ಉಳಿಯುವುದು ಕಷ್ಟ. ಇವತ್ತು ಈ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕು, ನಮ್ಮಲ್ಲಿ ರಾಜಕೀಯ ನೈತಿಕತೆ ಅನ್ನೋದು ಉಳಿದಿದೆಯಾ? ಯಾಕೆಂದ್ರೆ ಇಲ್ಲಿ ಜನರನ್ನ ಮೋಸ ಮಾಡುವುದಿದೆಯಲ್ಲ, ಬಹಳ ಸುಲಭವಾದ್ದು. ವಿಶ್ವದ ಇನ್ಯಾವ ರಾಷ್ಟ್ರಗಳಲ್ಲೂ ಕೂಡ ಈ ರೀತಿ ಜನರನ್ನ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಬಹಳ ಪ್ರಮುಖವಾಗಿ ಅಮೆರಿಕ ಮತ್ತು ಇಂಗ್ಲೆಂಡ್ ಅನ್ನ ತೆಗೆದುಕೊಳ್ಳಿ. ನಮ್ಮ ಸಂವಿಧಾನ ಮೂಲ you see that ವಿಶ್ವದ ಬಹುತೇಕ ಎಲ್ಲ ದೇಶಗಳ ಸಂವಿಧಾನವನ್ನ ಸೇರಿಸಿ ರಚಿಸಿದಂತ ಒಂದು ಅದ್ಭುತವಾದ ಸಂವಿಧಾನ. ಆದರೆ ಅಮೆರಿಕದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿ ಎಷ್ಟು ಟರ್ಮ್ ಇರಬಹುದು? ಎರಡೇ ಎರಡು ಟರ್ಮ್ ಅಲ್ವಾ, ಅದಕ್ಕೂ ಜಾಸ್ತಿ ಇರಕ್ಕೆ ಸಾಧ್ಯ ಇಲ್ಲ. ಇಂಗ್ಲೆಂಡ್ ಅನ್ನು ನೋಡಿ, ಅಲ್ಲೂ ಅಷ್ಟೇ. ವಿಶ್ವದ ಬಹುತೇಕ ಡೆವಲಪ್ಡ್ ಕಂಟ್ರೀಸ್ ಅಂತ ನಾವೇನ್ ಹೇಳ್ತೀವಿ, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಲ್ಲಿ ರಾಜಕೀಯ ನೈತಿಕತೆ ಬಹಳ ಮುಖ್ಯವಾದ್ದು ಅಂತ. ನೈತಿಕ ಕಾರಣದಿಂದ ರಾಜಕಾರಣಿಗಳು ರಾಜಕಾರಣದಿಂದಲೇ ನಿವೃತ್ತಿಯಾದ ಉದಾಹರಣೆ ಉಂಟು, ಅಧಿಕಾರವನ್ನ ಬಿಟ್ಟಿದ್ದುಂಟು, ರಾಜೀನಾಮೆ ಕೊಟ್ಟಿದ್ದುಂಟು. ಭಾರತದಲ್ಲಿ ಎಲ್ಲಾದರೂ ಗಮನಿಸಿದ್ದೀರಾ ಇತ್ತೀಚಿನ ವರ್ಷಗಳಲ್ಲಿ ನೈತಿಕ ಕಾರಣದಿಂದಾಗಿ ರಾಜೀನಾಮೆ ಕೊಟ್ಟಿದ್ದು? ಪ್ರಾಯಶಃ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕಾಲಕ್ಕೆ ಮುಗಿದೋಯ್ತು ಅನ್ಸತ್ತೆ. ಅವರು ಒಂದು ರೈಲ್ವೆ ಅಪಘಾತ ಆಯಿತು ಅನ್ನುವ ಕಾರಣಕ್ಕಾಗಿ ರೈಲ್ವೆ ಸಚಿವರಾಗಿದ್ದ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ತಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ ಅಂತ ಇನ್ನೊಂದು ಉದಾಹರಣೆ ಏನಾದರೂ ಇದೆಯಾ? ನೈತಿಕತೆ ರಾಜಕಾರಣದಲ್ಲಿ ಮರೆಯಾಗ್ತಾ ಇದೆ. ಇಲ್ಲಿ ಜನರನ್ನ ಮೋಸ ಮಾಡುವುದು ಬಹಳ ಸುಲಭ. ರಾಜಕಾರಣಿಗಳು ಅವರಿಗೆ ಗೊತ್ತು ಜನರನ್ನ ಹೇಗೆ ಮೋಸ ಮಾಡಬೇಕು. ಒಂದು, ರಾಜಕಾರಣದಿಂದ ನೈತಿಕತೆಯನ್ನ ಹೊರಗಿಟ್ಟು ಧರ್ಮವನ್ನ ತಂದದಕ್ಕೆ ಸೇರಿಸೋದು. ಜನರನ್ನ ಮೋಸ ಮಾಡುವುದಕ್ಕೆ ಧರ್ಮದಂತಹ ಒಂದು ಅಸ್ತ್ರ ಇನ್ಯಾವುದೂ ಇಲ್ಲ. ಧರ್ಮ ಸುಲಭವಾಗಿ ನೀವು ಧರ್ಮವನ್ನ ನಿಮ್ಮ ಲಾಭಕ್ಕಾಗಿ ಬಳಸಬಹುದು.
ಈ ದೇಶದಲ್ಲಿ ನಡೀತಾ ಇರೋದು ಅದೇನೆ. ಇಲ್ಲಿ ಹೇಗೆ ಗೊತ್ತಾ, ಒಬ್ಬ ಅಧಿಕಾರದಲ್ಲಿರುವವನು ಮೊದಲು ಒಂದು ದೇವಸ್ಥಾನ ಕಟ್ತೀನಿ ಅಂತ ಹೇಳಿ ಒಂದು ಶಿಲಾನ್ಯಾಸವನ್ನು ನೆರವೇರಿಸಿ ಪ್ರಚಾರ ಪಡೆದು ಚುನಾವಣೆ ಗೆಲ್ಲಬಹುದು. ಹಾಗೇನೆ ಆ ಒಂದು ಶಿಲಾನ್ಯಾಸ ನೆರವೇರಿಸಿದ ಜಾಗದಲ್ಲಿ ಒಂದು ದೇವಸ್ಥಾನವನ್ನು, ಇನ್ಯಾವುದೋ ಧಾರ್ಮಿಕ ಕೇಂದ್ರವನ್ನು, ಚರ್ಚನ್ನು, ಮಸೀದಿಯನ್ನು ಕಟ್ಟಬಹುದು. ಕಟ್ಟಿ ಚುನಾವಣೆ ಗೆಲ್ಲಬಹುದು. ಮಸೀದಿಯನ್ನ ಕೆಡವಿ ಚುನಾವಣೆಯನ್ನು ಗೆಲ್ಲಬಹುದು. ಚರ್ಚ್ ಮೇಲೆ ದಾಳಿ ನಡೆಸಿ ಚುನಾವಣೆಯನ್ನು ಗೆಲ್ಲಬಹುದು. ಅಲ್ಪಸಂಖ್ಯಾತರನ್ನ ಭಯೋತ್ಪಾದಕರಂತೆ ಚಿತ್ರಿಸಿ ಚುನಾವಣೆಯನ್ನು ಗೆಲ್ಲಬಹುದು. ಇಲ್ಲಿ ಚುನಾವಣೆಯನ್ನು ಗೆಲ್ಲುವುದಕ್ಕೆ ಬಹಳಷ್ಟು ದಾರಿಗಳಿವೆ. ಒಮ್ಮೆ ದೇವಸ್ಥಾನದ ಶಿಲಾನ್ಯಾಸ, ಅದಾದ ಮೇಲೆ ಅದರ ಉದ್ಘಾಟನೆ, ಅದಾದ ಮೇಲೆ ಧ್ವಜ ಹಾರಿಸೋದು. ಸೊ ಈ ಹಂತದಲ್ಲಿ ಇಡೀ ಮಾಧ್ಯಮವನ್ನ ತಮ್ಮ ಮುಷ್ಟಿಯಲ್ಲಿಟ್ಕೊಂಡು ಇದಕ್ಕೂ ಲೈವ್ ಬೆಳಗಿಂದ ಸಂಜೆವರೆಗೆ ಒಂದು ದೇವಸ್ಥಾನದ ಉದ್ಘಾಟನೆ ಹೇಗೆ ನಡೆಯುತ್ತೆ, ಧ್ವಜಾರೋಹಣೆ ಹೇಗೆ ನಡೆಯುತ್ತೆ, ಅವ್ರು ಎಷ್ಟೊತ್ತಿಗೆ ಬಂದ್ರು, ಅವ್ರನ್ನ ಹಣೆಯ ಮೇಲೆ ಹೀಗ್ ನಾಮ ಹಾಕಿದ್ರು, ಹೀಗ್ ನಾಮ ಹಾಕಿದ್ರು, ಹೇಗ್ ಬಂದ್ರು, ಹೇಗ್ ಬಟ್ಟೆ ಹಾಕೊಂಡಿದ್ರು, ಹೇಗೆ ಅವ್ರು ಯಾವ್ಯಾವ ದೇವಸ್ಥಾನಗಳಿಗೆ ಮೊದಲು ಹೋದ್ರು, ಎಲ್ಲೆಲ್ಲಿ ಕೈ ಮುಗಿದ್ರು, ಎಲ್ಲೆಲ್ಲಿ ಪೂಜೆ ಮಾಡಿದ್ರು, ಎಲ್ಲಿ ಕಣ್ಮುಚ್ಚಿ ಕೂತ್ಕೊಂಡ್ರು, ಎಲ್ಲಿ ಧ್ಯಾನ ಮಾಡಿದ್ರು, ಇದನ್ನೆಲ್ಲ ಮಾಡ್ಬೇಕಾದ್ರೆ ಅವ್ರ ಕ್ಯಾಮ್ರಾಗಳನ್ನು ಹೇಗೆ ಇಟ್ಕೊಳ್ಬೇಕು ಎಲ್ಲಿ. ಈ ದೇಶದ ದುರ್ಗತಿ ಕಣ್ರಿ, ಈ ದೇಶದ ಹಣೆ ಬರ. ಮುಗ್ಧ ಜನರನ್ನ ಮೂರ್ಖರನ್ನಾಗಿ ಮಾಡುವುದು ಇಲ್ಲಿ ಸುಲಭ. ಅವರಿಗೆ ಧರ್ಮದ ಅಫೀಮನ್ನ ತುಂಬಿಸ್ಬಿಡೋದು ಹಾಗೂ ಮೇನ್ ಇಶ್ಯೂಸ್ ಬಗ್ಗೆ ಚರ್ಚೆ ನಡೆಯದಂತೆ ನೋಡ್ಕೊಳ್ಳೋದು, ಇದು ಬಹಳ ಸಿಸ್ಟಮೆಟಿಕ್ ಆಗಿ ವ್ಯವಸ್ಥಿತವಾಗಿ ಈ ದೇಶದಲ್ಲಿ ನಡೀತಾ ಇದೆ ಅಂತ. ನಾವು ಮೇನ್ ಇಶ್ಯೂಸ್ ಬಗ್ಗೆ ಡಿಸ್ಕಷನ್ನೇ ಮಾಡಲ್ಲ. ಜನ ಎದುರಿಸುತ್ತಿರುವ ಸಮಸ್ಯೆ, ಅದರ ಪರಿಹಾರ, ಜನರಿಗೆ ಒಂದು ಬದುಕು ಕೊಡೋದು ಹೇಗೆ, ಅವರಿಗೆ ಅನ್ನ, ವಸತಿ, ಸಣ್ಣ ಪುಟ್ಟ ಕನಸುಗಳು, ಅವರ ಪ್ರೀತಿ, ಯಾವುದರ ಬಗ್ಗೆ ಕೂಡ ಮಾತನಾಡದಂಥ ಒಂದು ಸ್ಥಿತಿಯನ್ನು ನಿರ್ಮಿಸಿಬಿಟ್ಟಿದ್ದೀವಿ. ಸೊ ಜನರನ್ನ ಸಂಪೂರ್ಣವಾಗಿ ಧಾರ್ಮಿಕ ವಿಚಾರಗಳಿಗೆ ಎಳೆದುಬಿಟ್ಟು ಆ ಧರ್ಮದ ಕೊಡೆಯ ಅಡಿ ತಮ್ಮ ರಾಜಕೀಯ ಹಿತಾಸಕ್ತಿಯನ್ನ you see that ಕಾಯ್ದುಕೊಳ್ಳೋದು ಅಂತ ಅದನ್ನು ಈ ದೇಶದಲ್ಲಿ ನೀವು ನೋಡಬಹುದು. ಇದನ್ನೇ ನಾನು ಹೇಳೋದು ರಾಜಕೀಯ ನೈತಿಕತೆ ಅಂತ. ಒಬ್ಬ ರಾಜಕಾರಣಿಯಾದವನಿಗೆ ಅವನ ಕರ್ತವ್ಯಗಳೇನು?
ಈಗ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ದುಃಖ ಬೇಸರ ಎಲ್ಲ ಆಗುತ್ತೆ. ಯಾರು ಮುಖ್ಯಮಂತ್ರಿ ಆಗ್ಬೇಕು, ಯಾರು ಮುಖ್ಯಮಂತ್ರಿ ಆಗ್ಕೂಡುದು ಅನ್ನೋದ್ರ ಬಗ್ಗೆ ಹೊಡೆದಾಟ. ಸಾಮಾನ್ಯ ಜನರಿಗೆ ಏನ್ ಸಂಬಂಧ ಇದೆ? ಎ ಮುಖ್ಯಮಂತ್ರಿ ಆಗ್ಲಿ, ಬಿ ಮುಖ್ಯಮಂತ್ರಿ ಆಗ್ಲಿ, ಅವರ ಸಮಸ್ಯೆಗಳಿಗೆ ಏನು ಪರಿಹಾರ ಸಿಗುತ್ತೆ ಅನ್ನೋದು ಮುಖ್ಯ ಅಲ್ವಾ? ಸೊ ಈ ಒಂದು ಡೆವಲಪ್ಮೆಂಟ್ ನೋಡಿ, ನೀವು ಎರಡು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡನ್ನು ಕಂಪೇರ್ ಮಾಡಿ ನೋಡಿ. ರಾಜ್ಯದಲ್ಲಿ ಬಹುಮಟ್ಟಿಗೆ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆದಂತೆ ಕಾಣ್ತಾ ಇಲ್ಲ ನನಗೆ, ನಿಂತು ಹೋಗ್ಬಿಟ್ಟಿದೆ. ಯಾವಾಗಲೂ ಹೀಗಾಗೋದು ಹಾಗೇನೆ. ಸಿದ್ದರಾಮಯ್ಯ ಮತ್ತು DK Shivakumar ಬಟ್ಟೆಯಲ್ಲಿ ಕಲ್ಲು ಹಾಕೊಂಡು ಒಬ್ರಿಗೊಬ್ರು ಹೊಡ್ಕೋತಾ ಕೂತಿದ್ದಾರೆ. ಜನ ಮಾತನಾಡೋ ಹಾಗಿಲ್ಲ, ಮಾಧ್ಯಮಗಳಿಂದ ಎಲ್ಲ ಕೂಡ ಕೂತ್ಕೊಂಡು ಚರ್ಚೆ ಮಾಡೋದು. ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೋ, DK Shivakumar ಮುಖ್ಯಮಂತ್ರಿ ಆಗ್ತಾರ, ಅವರ ಅಭಿಮಾನಿಗಳು ಪೂಜೆ ಪುನಸ್ಕಾರಗಳು ಅಲ್ವಾ, ಹೋಮ ಹವನಗಳು ಮಾಧ್ಯಮದಲ್ಲೂ ಅದೇ, ಜನ ಚರ್ಚೆ ಮಾಡೋದು ಅದೇ, ಸಾಮಾಜಿಕ ಜಾಲತಾಣಗಳಲ್ಲೂ ಅದೇ, ಅದೇ ಚರ್ಚೆ. ಕೇಂದ್ರದಲ್ಲಿ ಬಂದ್ರೆ ಮೋದಿಜಿ ಅವರು ಬೆಳಗ್ಗೆ ಎದ್ರು, ಅವರು ಸ್ನಾನ ಮಾಡಿಬಿಟ್ಟು ಶುಚಿರ್ಭೂತರಾಗಿ ಕಾವಿಯನ್ನು ಧರಿಸಿ ಅಯೋಧ್ಯೆಗೆ ಹೋದರು. ಅವರಲ್ಲಿ ಧ್ವಜ ಹಾರಿಸ್ತಿದ್ದಾರೆ. ಧ್ವಜ ಹೋದ ತಕ್ಷಣ ಎಲ್ಲರ ಕನಸು ಸಂಪೂರ್ಣ ಆಗುತ್ತೆ. ಭವ್ಯವಾದ ರಾಮ ಮಂದಿರ ನಿರ್ಮಾಣ ಆಗಿದೆ 5000 ವರ್ಷಗಳ ಹಿಂದಿನ. ರಾಮ ಆದರ್ಶವಿಲ್ಲದೆ ರಾಮನನ್ನ ಒಪ್ಪಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ? ನಾವು ರಾಮನನ್ನ ಒಪ್ಪಿಕೊಳ್ಳುವುದು ಹೇಗೆ? ಒಂದು ನಿಮಿಷ ಎಲ್ಲವನ್ನ ಬಿಟ್ಟು ಯೋಚನೆ ಮಾಡಿ. ರಾಮ ಮರ್ಯಾದಾ ಪುರುಷೋತ್ತಮ ಅಲ್ವಾ? ಆತ ಪಿತೃವಾಕ್ಯ ಪರಿಪಾಲಕ ನಂಬರ್ 1. ರಾಮರಾಜ್ಯದ ಕಲ್ಪನೆ ಹೇಗೆ ಅಂತ ಅಂದ್ರೆ, ಆತ ಒಬ್ಬ ಸಾಮಾನ್ಯ ವ್ಯಕ್ತಿ ಹೇಳಿದ್ದನ್ನು ಕೂಡ ಗಂಭೀರವಾಗಿ ಪರಿಗಣಿಸ್ತಿದ್ದ. ಯಾವ ಅಗಸ ಆಡಿದ ಮಾತಿಗಾಗಿ ಸೀತೆಯನ್ನ ಅರಣ್ಯದಲ್ಲಿ ಬಿಟ್ಟು ಬಂದವನು ರಾಮ. ರಾಮ ಒಂದು ಬಿಟ್ಟ ಬಾಣ ಯಾವತ್ತೂ ಕೂಡ ತಿರುಗಿ ಬಿಡ್ತಾ ಇರ್ಲಿಲ್ವಂತೆ. ಸತ್ಯವಂತ ರಾಮ. ರಾಮನ ಯಾವ ಗುಣಗಳನ್ನು ಅನುಸರಿಸದೆ ಸುಳ್ಳುಗಳನ್ನು ಹೇಳ್ತಾ ಭ್ರಮೆಯನ್ನು ಸೃಷ್ಟಿಸ್ತಾ ದೇವಾಲಯದ ಒಳಗಡೆ ಕುಳಿತಂತ ರಾಮನ ಎದುರು ಕೂತ್ಕೊಂಡು ನೀವು ಜಪ ಮಾಡಿದರೆ ಏನು ಪ್ರಯೋಜನ? ಈ ದೇಶದಲ್ಲಿ ಸಾಮಾನ್ಯ ಜನರ ದುಃಖವನ್ನ, ನೋವನ್ನ, ಅಸಹಾಯಕತೆಯನ್ನ ಅರ್ಥ ಮಾಡಿಕೊಳ್ಳದೆ ರಾಮನನ್ನ ಪೂಜೆ ಮಾಡಿದರೆ ಏನು ಪ್ರಯೋಜನ? ರಾಜಕೀಯಕ್ಕಾಗಿ ತಾನೆ. ಇಡೀ ದಿನ ಇವತ್ತು ನಡೆಯೋದು ಯಾವುದು ಅಯೋಧ್ಯೆಯಲ್ಲಿ?
ಪ್ರಧಾನಿಯವರು ಎಲ್ಲಿ ಬಂದರು, ಎಲ್ಲಿ ಹೋದರು, ಹೇಗೆ ಬಂದರು, ಎಲ್ಲಿ ಕೂತರು, 24x7 live ಅಲ್ವಾ? ಇದನ್ನ ಮೀರಿ ರಾಮನನ್ನ ನಾವು ಒಪ್ಪಿಕೊಳ್ಳುವುದಕ್ಕೆ ಯಾಕೆ ಯೋಚನೆ ಮಾಡಲ್ಲ? ರಾಮನಂತೆ ನಾವು ಯಾಕೆ ಪಿತೃವಾಕ್ಯ ಪರಿಪಾಲಕರಾಗಬೇಕು ಅಂತ ಯಾಕೆ ಹೇಳಲ್ಲ ನಾವು? ರಾಮ ಸೀತೆಯನ್ನ ಅಗ್ನಿ ಪರೀಕ್ಷೆಗೆ ಒಳಪಡಿಸಿ ಆಕೆಯನ್ನ ಮತ್ತೆ ಸ್ವೀಕಾರ ಮಾಡಿ ಅವನು ಎಷ್ಟೋ ವರ್ಷಗಳ ಕಾಲ ರಾಮರಾಜ್ಯವನ್ನು ಮಾಡಿದಂತೆ. ನೀವ್ಯಾಕೆ ಸಣ್ಣಿದ್ದಾಗಲೇ ನಿಮ್ಮ ಸೀತೆಯನ್ನ ವನವಾಸಕ್ಕೆ ಬಿಟ್ಟಾಗೆ ಬಿಟ್ಟು ಹೊರಟು ಹೋದವರು ಮತ್ತೆ ನಿಮ್ಮ ಸೀತೆಯನ್ನು ಯಾಕೆ ನೀವು ಸ್ವೀಕಾರ ಮಾಡಲಿಲ್ಲ? ಆಕೆ ಎಲ್ಲೋ ಕುಳಿತು ಕಣ್ಣೀರು ಹಾಕ್ತಾ ಇದ್ರೆ ಅದು ನಿಮ್ಗೆ ಶೋಭೆ ತರುತ್ತಾ? ಸೊ ಇದನ್ನು ಕೂಡ ದೇಶ ಸೇವೆಗಾಗಿ, ರಾಷ್ಟ್ರಭಕ್ತಿಗಾಗಿ ಹೆಂಡತಿಯನ್ನು ಬಿಟ್ಟಿದ್ದು ಅಂತ ಭಕ್ತರು ಹೇಳ್ತಾ ಹೋದ್ರೆ ಇದಕ್ಕಿಂತ ಮೂರ್ಖತನ ಯಾವ್ದಾದ್ರು ಇದೆಯಾ? ನೀವು ದೇಶ ಸೇವೆ, ರಾಷ್ಟ್ರ ಸೇವೆ ಮಾಡಬೇಕು ಅಂತಾದ್ರೆ ಹೆಂಡತಿಯನ್ನು ಬಿಟ್ಟು ಬರಬೇಕು ಅಂತಿದೆಯಾ? ಪ್ರಶ್ನೆಗಳನ್ನು ಕೇಳಬೇಕಲ್ಲ, ಪ್ರಶ್ನೆಗಳನ್ನ ಕೇಳ್ಕೊಳ್ಬೇಕಲ್ವಾ? ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಅರ್ಥ ಮಾಡ್ಕೋಬೇಕಲ್ವಾ? ಈ ದೇಶದ ಜನ ಮೂಲಭೂತವಾಗಿ ಮೂರ್ಖರೇ ಅಥವಾ ಇವರನ್ನು ಮೂರ್ಖರನ್ನಾಗಿ ಮಾಡುವುದು ಅತಿ ಸುಲಭವೇ? ಯೋಚನೆ ಮಾಡಿ ನೋಡಿ. ಯಾವುದೇ ರಿಲಿಜನ್ ಅಥವಾ ಧರ್ಮ ಅನ್ನೋದು ಇದೆಯಲ್ಲ, ಅದು ನಮ್ಮನ್ನ ಕೆಡುಕುಗಳಿಂದ ಹೊರಗೆ ತರಬೇಕು, ನಮ್ಮನ್ನ ಶುಚಿರ್ಭೂತರನ್ನಾಗಿ ಮಾಡಬೇಕು, ನಮ್ಮ ಆಲೋಚನಾ ಕ್ರಮವನ್ನ ಪ್ಯೂರಿಫೈ ಮಾಡಬೇಕು. ಆಗ ಧರ್ಮಕ್ಕೆ ಬೆಲೆ, ನಮಗೂ ಬೆಲೆ. ಧರ್ಮ ನಮಗೇನ್ ಕಲಿಸಿದೆ? ನಾನು ಹೇಳಬಲ್ಲೆ ಹಿಂದೂ ಧರ್ಮ ನನಗೇನ್ ಕಲಿಸಿದೆ ಅಂತ. ನಾಟಕ ಮಾಡುವವರು ಇದಕ್ಕೆ ಉತ್ತರ ಕೊಡಬಲ್ಲರ? ಹಿಂದೂ ಧರ್ಮ ನನಗೆ ಎಲ್ಲ ಧರ್ಮವನ್ನ ಸಮಾನವಾಗಿ ನೋಡುವನ್ನು ಕಲಿಸಿದೆ. ನಾನು ಕಲ್ತಿದ್ದೇನೆ ಹಿಂದೂ ಧರ್ಮದಿಂದ. ಧರ್ಮಗಳ ನಡುವೆ ವ್ಯತ್ಯಾಸ ಇಲ್ಲ ಅನ್ನೋದು ಹಿಂದೂ ಧರ್ಮ ಕಲಿಸಿದೆ ನನಗೆ. ಎಲ್ಲರನ್ನು ಸಮಾನವಾಗಿ ನೋಡು ಅನ್ನೋದು ನನಗೆ ಹಿಂದೂ ಧರ್ಮ ಕಲಿಸಿದೆ ಅಲ್ವಾ? ದೇವರು ಅಂದ್ರೆ ಏನು ಅನ್ನೋದಿದೆಯಲ್ಲ, ದೇವರಿಗೆ ನಾಮ ರೂಪ ಇಲ್ಲ ಅನ್ನೋದು ನನ್ನ ಹಿಂದೂ ಧರ್ಮ ಕಲಿಸಿದೆ. ದೇವರು ಸಬ್ಮಿಷನ್ ಅನ್ನ ಬಯಸ್ತಾನೆ ಅನ್ನೋದು ನನ್ನ ಹಿಂದೂ ಧರ್ಮ ಕಲಿಸಿದೆ. ನಿಮಗೆ ಏನ್ ಕಲಿಸಿದೆ ಹಿಂದೂ ಧರ್ಮ? ಕೇವಲ ಕಾವಿ ಬಟ್ಟೆಯನ್ನು, ಹಳದಿ ಬಟ್ಟೆಯನ್ನು ಹಾಕಿಕೊಂಡು ಹೋಗೋದನ್ನು ಕಲಿಸಿದ್ಯಾ? ಎಲ್ಲಿ ಹೋಗಿದ್ರು ಶೈವ ದೇವಸ್ಥಾನಕ್ಕೆ ಹೋದ್ರೆ ವಿಭೂತಿ, ವಿಷ್ಣು ದೇವಸ್ಥಾನಕ್ಕೆ ಹೋದ್ರೆ ಹಣೆ ಮೇಲೆ ನಾಮ, ಬಟ್ಟೆ ದಿನಕ್ಕೊಂದು 1000 ಬಾರಿ ಬಟ್ಟೆ ಬದಲು ಮಾಡುವುದು, ಭ್ರಮೆಯನ್ನ ಸೃಷ್ಟಿಸುವುದು, ಸುಳ್ಳು ಸತ್ಯದ ನಡುವಿನ ಅಂತರವೇ ಮರೆಯುವಂತೆ ಮಾಡೋದು, ಇದನ್ನು ಕಲಿಸಿದ್ಯಾ? ಏನನ್ನು ಕಲಿಸಿದೆ? ಈ ದೇಶದ ಜನರಿಗೆ ಏನನ್ನು ಕಲಿಸ್ಬೇಕಾಗಿದೆ ನಾವು? ಈ ದೇಶದ ಜನ ಏನನ್ನು ಕಲಿಬೇಕಾಗಿದೆ? ಬಹಳ ಸರಳವಾಗಿ ಈ ದೇಶದ ಜನ ಸಂತೋಷದಿಂದ ಬದುಕುವುದಕ್ಕೆ ಏನನ್ನು ಮಾಡಬೇಕಾಗಿದೆ? ಅವರನ್ನ ಭ್ರಮೆಯಲ್ಲಿಡುವುದಾ? ಧರ್ಮ ಎನ್ನುವ ಅಫೀಮನ್ನ ಅವರಲ್ಲಿ ತುಂಬಿ ಅವರನ್ನ ನಮಗೆ ಬೇಕಾದ ಹಾಗೆ ಆಟ ಆಡಿಸುವುದಾ? ಅದನ್ನು ಕಲಿಸಿದ್ಯಾ? ಸೊ ಮೂಲಭೂತವಾಗಿ ನಾನು ಎತ್ತಿದ ಪ್ರಶ್ನೆ ಇದೆಯಲ್ಲ, ರಾಜಕೀಯ ನೈತಿಕತೆ, ಅದು ನಾಶವಾದದ್ದು. ಈ ರಾಜಕೀಯ ನೈತಿಕತೆಯನ್ನ ನಾಶ ಮಾಡುವುದರಲ್ಲಿ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳ ಪಾಲಿದೆ. ಇದರಲ್ಲಿ ಯಾವುದೂ ಹೊರತಲ್ಲ. ಅದು ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಬೇರೆ ಬೇರೆ ರಾಜಕೀಯ ಪಕ್ಷಗಳಿರಲಿ, ಅವರು ಯಾರಿಗೂ ಕೂಡ ರಾಜಕೀಯ ನೈತಿಕತೆ ಅನ್ನೋದಿಲ್ಲ. ಅದರಿಂದಾಗಿ ಜನರನ್ನ ಮೋಸ ಮಾಡುವುದು ಈ ರಾಜಕಾರಣಿಗಳ ಕಾಯಕ ಆಗಿದೆ. ಜನ ಮೋಸ ಹೋಗ್ತಿದ್ದಾರೆ. ಈ ದೇಶದಲ್ಲಿ ಜನರನ್ನ ಮೂರ್ಖರನ್ನಾಗಿ ಮಾಡುವುದು ಎಷ್ಟು ಸುಲಭ ಅಂತ ಅನ್ಸುತ್ತೆ ಅಲ್ವಾ? ಇದೇ ಇವತ್ತು ನಾನು ಹೇಳಬೇಕಾದ ಮಾತು. ಯೋಚನೆ ಮಾಡಿ. ನಮ್ಮನ್ನ ಮೂರ್ಖರನ್ನಾಗಿ ಮಾಡುವವರು ರಾಜ್ಯದಲ್ಲಿ, ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಿದ್ದಾರೆ. ನಾವು ಮೂರ್ಖರಾಗ್ತಾ ಇದ್ದೀವಿ. ಒಂದು ನಿಮಿಷ ಎಲ್ಲವನ್ನ ಬಿಟ್ಟು ಯೋಚನೆ ಮಾಡಿ. ಭ್ರಮೆಯಿಂದ ಹೊರಗಡೆ ಬನ್ನಿ, ಮೋಸದಿಂದ ಹೊರಗಡೆ ಬನ್ನಿ, ಸುಳ್ಳಿನಿಂದ ಹೊರಗಡೆ ಬನ್ನಿ. ಅಭಿಮಾನ ಅನ್ನೋದಿದೆಯಲ್ಲ, ಅದೇ ಮೂರ್ಖತನ. ಫ್ಯಾನ್ಸ್ ಅಂತಾರಲ್ಲ, ಅದರಂಥ ಮೂರ್ಖತನ ಇನ್ನೇ. ಅದನ್ನು ಬಿಟ್ಟು ಆಲೋಚನೆ ಮಾಡೋದನ್ನು ಕಲೀರಿ. ಆಗ ಸತ್ಯ ಗೋಚರ ಆಗುತ್ತೆ, ಸತ್ಯ ದರ್ಶನ ಆಗುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ಮೈಂಡ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಬಿಡಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮನ ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.